ಕಾರ್ಯಕ್ರಮ ಮಾಡ್ಕೊಂಡು ಇವತ್ತು
ಹೌದು. ಸನ್ಮಾನ ಮಾಡಿದ್ರೆ ಮೊದಲನೇದಾಗಿ ಜಿ ಎನ್ ಆರ್
ಮೊದಲದಾಗಿ
ದೇವನಹಳ್ಳಿ ಅಲ್ಲಿ ಮಗ ಎಂ ಎಸ್ K R ಆಸ್ಪತ್ರೆ ಮೈಸೂರು.
ಅವರಿಗೆ ಹಾಗೂ ರವೀಂದ್ರ ಅವರಿಗೆ ಧನ್ಯವಾದಗಳು ಹೇಳ್ತೀನಿ. ಇವತ್ತು ನಮ್ಮ Kannada Film Chamber ವತಿಯಿಂದ ಆ, ಕರ್ನಾಟಕದ ಎಲ್ಲ ಜಿಲ್ಲೆ ಜಿಲ್ಲೆಯಿಂದ ಸ- ಸಾಧನೆ ಮಾಡಿದಂಥವ್ರನ್ನ ಗುರುತಿಸಿ ಇವತ್ತು ಮುನ್ನೂರು ಜನಕ್ಕೆ ಅವಾರ್ಡ್ ಕೊಡ್ತಾ ಇದ್ದೀವಿ.
ನಳಿನಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಹಾಸ್ಪಿಟಲ್. Naveen general medicine.
ಶಿಕ್ಷಣ ಸೇವೆ ರತ್ನ, ಕಲಾ ಸೇವಾ ರತ್ನ, ಸಮಾಜ ಸೇವಾ ರತ್ನ, ಅವರವರ ಕ್ಷೇತ್ರದಲ್ಲಿ ಅವರು ಸಾಧನೆ ಮಾಡಿರುವಂಥ ಒಂದು ಕ್ಷೇತ್ರಗಳನ್ನ ಗುರುತಿಸಿ ಇವತ್ತು ಅವಾರ್ಡ್ ಕೊಡ್ತಾ ಇದ್ದೀವಿ ಮುನ್ನೂರು ಜನಕ್ಕೆ, ರವೀಂದ್ರ ಕಲಾಕ್ಷೇತ್ರ ಬೆಂಗಳೂರು. ಸೊ ಈ ಕಾರ್ಯಕ್ರಮಕ್ಕೆ ನೀವು ಆಗಮಿಸೋದಕ್ಕೆ ತುಂಬ ಧನ್ಯವಾದ ಹೇಳ್ತೀನಿ. ಹಾಗೆ ಎಲ್ಲ ಕರ್ನಾಟಕ ಜನತೆಗೆ ದಯವಿಟ್ಟು ನಮ್ಮ Kannada Film Chamber ಮೇಲೆ ಪ್ರೀತಿ, ಅಭಿಮಾನ, ವಿಶ್ವಾಸ ಇದೇ ಥರ ಇರಲಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಏನಾದ್ರು ಪ್ರಶ್ನೆ ಇಲ್ಲ?
ಸರ್, ಈಗ ಎರಡು ತರ ಬಂದಿದೆ. ಒಂದು ವಿಷ್ಣುವರ್ಧನ್ ಸಮಾಧಿ ವಿಷಯದಲ್ಲಿ ತಮ್ಮ ಅಭಿಪ್ರಾಯ?
ಇಲ್ಲ, ಚಿತ್ರದುರ್ಗ ಎಂ ಬಿ ಬಿ ಎಸ್ ಮಾಡ್ದ, ಎಂ ಡಿ ಹಾಸ್ಪಿಟಲ್ ಮಾಡ್ದ.
ಹ್ಞೂ, ಹೇಳಿ.
ವಿಷ್ಣುವರ್ಧನ್ ಸಮಾಧಿ
ಇಲ್ಲ, ವಿಷ್ಣು ಸರ್ ವಿಷ್ಣು ಸರ್ ನಂಗೆ ಆಗಬಾರ್ದಾಗಿತ್ತು. ನಮಗೂ ತುಂಬ ನೋವಿದೆ ಅದ್ರ ಬಗ್ಗೆ. ಅದೇನೋ ಕೋರ್ಟು ಕೇಸು, ಅದೇನೋ ಕಾನೂನು ಇದೆ ಅಂತ ನಮ್ಗೆ ಅದು ಅಷ್ಟು ಕ್ಲಾರಿಟಿ ಇಲ್ಲ. ಅದು ಗೊತ್ತಿಲ್ಲದೆ ಏನೋ ಮಾತಾಡ್ಬೋದು. ಆದರೆ ಸಮಾಧಿ ಹೊಡೆದಿರೋದು ತುಂಬ ನೋವಾಗಿದೆ ನಮಗೆ.
ಕೆ ಆರ್ ನಗರ ನಮ್ದು. ಬಂಡಿ ಒಳಗೆ ನೋಡಿದ್ದೀರ?
ಅಗಾಧವಾದ ಮನುಷ್ಯ, ತುಂಬ ನೋವಾಯಿತು. ನಾನು ವಿಷ್ಣು ಸರ್ಗಳು ದೊಡ್ಡ ಅಭಿಮಾನಿಗಳು, ತುಂಬ ನೋವಾಗ್ತಾ ಇದೆ.
ಹೌದಾ ಸರ್? ಬಂಡಿ ಬಂಡಿ ಒಳಗೆ
ಅಭಿಮಾನಿಗಳು ಇದರಿಂದ ಏನ್ ಏನ್ ಹೇಳಕ್ ಬಯಸ್ತೀರಿ?
ಅಭಿಮಾನಿಗಳು ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅಂತ ಒಂದು. ಇನ್ನೂ ಒಂದು, ಆ ಥರ ಆದಾಗ ಸರ್ ಅಭಿಮಾನಿಗಳು ಅಂತಾರೆ, ಎಲ್ಲ ಪಬ್ಲಿಕ್ಗೂ ಅಷ್ಟೇ, ನಮಗೂ ಅಷ್ಟೇ, ಅಭಿಮಾನಿಗಳಿಗೆ ಆ ರೀತಿ ನೋವು ಆಗೇ ಆಗುತ್ತೆ. ಈ ಥರ ಆಗಬಾರ್ದಾಗಿತ್ತು, ಅದೇ ಆಗಿದೆ. ಮುಂದಿನ ದಿನಗಳಲ್ಲಿ ವಿಷ್ಣು ಸರ್ಗೆ ಖಂಡಿತ ನ್ಯಾಯ ಸಿಗುತ್ತೆ ಸಿಗುತ್ತೆ. ಇದಕ್ಕಿಂತ ಏನು ಸ್ಮಾರಕ, ಇದಕ್ಕಿಂತ ಹತ್ತರಷ್ಟು ಸ್ಮಾರಕ ಆಗೇ ಆಗುತ್ತೆ.
ನಿಮ್ದು ಯಾವ ಸಬ್ಜೆಕ್ಟ್ ಸರ್?
ದೇವರು ತಾಳ್ಮೆಯಿಂದ ಕಾಯಿಸಿ ದೊಡ್ಡದಾಗಿ ಚೆನ್ನಾಗೇ ಕೊಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ಧರ್ಮಸ್ಥಳ ವಿಷಯ ಬಂದಾಗ ತಮ್ಮ ಅಭಿಪ್ರಾಯ, ಇದು ಸ್ಪಷ್ಟತೆ ಇದೆ. ಎಸ್ I T ರಚನೆ ಆಗಿದೆ, ಎಸ್ I T ರಚನೆ ಆಗಿದೆ ಈಗ.
ಯಾವುದು ಧರ್ಮಸ್ಥಳ? ಇಲ್ಲ, ಅವೆಲ್ಲ ಏನಾಗುತ್ತೆ ಸರ್ ಅಂದ್ರೆ, ಕಾನೂನು ವ್ಯವಸ್ಥೆ ಇದ್ದಾಗ ನಾವೇನೇನೋ ಮಾತಾಡೋಕ್ಕಾಗಲ್ಲ. ಅಲ್ಲಿ ಏನು ನಡೀತಿದೆ, ಕೇಸ್ ಏನು ನಡೀತಿದೆ, ಅಲ್ಲೇನು ಇದು ಇದೆ, ನಮ್ಮ ವಿಷಯ ಏನು ಗೊತ್ತು ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ. ಬಟ್ ಯಾವ ಹೆಣ್ಗೂ ಅನ್ಯಾಯ ಆಗಬಾರ್ದು ಸೊ ಅನ್ನೋದೇ ನಾವು ಕೇಳ್ಕೊಳ್ಳೋದು ಈ ಮುಖಾಂತರ.
ಅಂದ್ರೆ ಕ್ಷೇತ್ರಕ್ಕೆ ಅಲ್ಲ, ಸೌಜ ಒಂದು ಹೆಣ್ಮಗಳಿಗೋಸ್ಕರ ನಿಮ್ಮ ನಿಮ್ಮ ನಿಲುವು.
ಸರ್, ಸೌಜನ್ಯ ಒಂದೇ ಕೇಸ್ ಅಂತಲ್ಲ, ಯಾವ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಯಾವ ಹೆಣ್ಮಗಳು ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು ಅನ್ನೋದೇ ನಮ್ಗೆ ಕೇಳೋದು. ಬರೀ ಸೌಜನ್ಯ ಒಂದೇ ವಿಷಯ ಅಂತ ಅಲ್ಲ, ಧರ್ಮಸ್ಥಳ ಅನ್ನೋ ಒಂದೇ ಪ್ಲೇಸ್ ಅಲ್ಲ ಕೂಡ, ಎಂಟೈರ್ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಯಾವ ಹೆಣ್ಮಗಳು ಕೂಡ ಅನ್ಯಾಯ ಆಗಬಾರ್ದು ಅನ್ನೋದೇ ನಾವು ಈ ಮುಖಾಂತರ ಹೇಳೋದು.
ಸರ್, ಇವತ್ತು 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 ದರ್ಶನ.
ದರ್ಶನ್ ವಿಷಯ ಏನಿದೆ ಸರ್? ದರ್ಶನ್ದು ಕೇಳಿ.
ಇಲ್ಲ, ದರ್ಶನ್ ಸರ್ ಆಲ್ರೆಡಿ ಕಾನೂನು ವ್ಯಾಪ್ತಿಯಲ್ಲಿ ಇದೆ, ನೀವೇ ನೋಡ್ತಾ ಇದ್ದೀರಾ. ಅದು ಏನು ಆಗುತ್ತೆ, ಬೇಲ್ ಸಿಗುತ್ತೆ, ಹೋಗುತ್ತೆ. ಅಲ್ಲ, ಒಬ್ಬ ಕಲಾವಿದಂಗೆ ಆ ಥರ ಆದಾಗ ತುಂಬ ನೋವಾಗುತ್ತೆ. ನಾವು ಕೂಡ ಅಭಿಮಾನಿಯಾಗಿ ತುಂಬ ಅವ್ರಿಗೆ ಈ ಥರ ಆಗಿರೋದು ನಾವು ನೋವು ಉಂಟು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ದರ್ಶನ್ ಸರ್ಗೆ ಒಳ್ಳೇದಾಗತ್ತೆ. ಡಿ ಬಾಸ್ ಅಭಿಮಾನಿಗಳು ತಾಳ್ಮೆಯಿಂದ ಕಾಯಬೇಕು. ಇವತ್ತೆಲ್ಲ ನಾಳೆ ನಿಮಗೆ ಒಳ್ಳೆ ದಿನ ಬಂದೇ ಬರುತ್ತೆ ಅಂತ ಹೇಳ್ತೀನಿ. ಇದು ಸೊ ದರ್ಶನ್ ಸರ್ಗೆ ಇದ್ರ ಮುಖಾಂತರ ಕೇಳ್ತಾ ಇದೀವಿ ಸರ್, ದಯವಿಟ್ಟು ನಿಮ್ಗೆ ಒಳ್ಳೇದಾಗತ್ತೆ. ತಾಯಿ ಚಾಮುಂಡೇಶ್ವರಿ ನಿಮ್ಗೆ ಕಾಪಾಡ್ತಾಳೆ. ಸೊ ಒಳ್ಳೇದಾಗಲಿ ಅಂತ ಹೇಳಿ thank you sir, thank you sir.